ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ರಮ್ಯಾ. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಏನಪ್ಪ ಅಂತಂದರೆ ಹಿತಕಿದ ಅವರೆಕಾಳು ಸಾಂಬಾರು ಜೊತೆಗೆ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವೆಲ್ಲ ಒಂದು ಸಲ ಮಾಡ್ಕೊಂಡು ನೋಡಿ ಹೆಂಗಿರುತ್ತೆ ಅಂತ ಅಂದರೆ. ಹಿತಕಿದ ಅವರೆಕಾಳಲ್ಲಿ ಸಾಂಬಾರಲ್ಲಿ ನಾವು ಖಾಲಿ ಅವರೆಕಾಳು ಮಾತ್ರ ಹಾಕಿ ಸಾಂಬಾರು ಮಾಡ್ತೀವಿ, ಅದು ಟೇಸ್ಟು ಚೆನ್ನಾಗಿರುತ್ತೆ. ವೆಜ್ ಇರೋರು ಆ ಥರ ಮಾಡ್ಕೋಬೋದು. ನಾನ್ ವೆಜ್ ತಿಂತೀನಿ ಅನ್ನೋರು ಅದಕ್ಕೊಂದು 4 ಮೊಟ್ಟೆ ಹಾಕ್ಬಿಟ್ಟು ಮಾಡಿದರೆ ಸಾಂಬಾರು ಮಾತ್ರ ಸೂಪರಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಖಾರಕ್ಕೆ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ, ಮತ್ತು ಧನಿಯಾ ಪೌಡ್ರು, ಮತ್ತು ಖಾರದ ಪುಡಿ, ಶುಂಠಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಪುದೀನ ಸೊಪ್ಪು ಇದೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ನಾನು ಹೇಳ್ದಂಗೆ ಹಿತಕಿದ ಅವರೆಕಾಳು ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ನಾನು ಕೆಲವೊಂದು ಸೊಪ್ಪನ್ನು ಉತ್ತರಿಸಿಟ್ಕೊಂಡಿದ್ದೀನಿ. ಅಂದರೆ ಪಾಲಕ್ಕು ಮತ್ತು ಕೊತ್ತಂಬರಿ, ಸ್ವಲ್ಪ ಮೆಂತ್ಯ ಇದೆಲ್ಲನೂ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 4 ಮೊಟ್ಟೆ ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ನಾವು ನೋಡಿ ಹಿತಕಿದ ಅವರೆಕಾಳು ಸಾಂಬಾರು ಮಾಡ್ಬೋದು, ಜೊತೆಗೆ ಮೊಟ್ಟೆ ಹಾಕಿ ಮಾಡ್ಬೋದು. ಸಖತ್ ಟೇಸ್ಟ್ ಇರುತ್ತೆ. ಇದನ್ನು ನಾವು ಚಪಾತಿಗೆ, ರೊಟ್ಟಿಗೆ, ಅನ್ನ ಸಾಂಬಾರು ಮತ್ತು ಮುದ್ದೆಗೆ ಇದಕ್ಕೆಲ್ಲ ಕಾಂಬಿನೇಷನ್ ಸೂಪರಾಗಿರುತ್ತೆ. ಒಂದು ಸಲ ನೀವು ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರ. ಅವರೆಕಾಳು ಸೀಸನಲ್ಲಂತೂ ಇದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಮೊದಲಿಗೆ ನಾವು ಈ ಪ್ಲೇಟಲ್ಲಿ ಏನಿದೆ ಆ ಮಸಾಲೆ ಎಲ್ಲನೂ ಒಟ್ಟಿಗೆ ಹಾಕೊಂಡು ರುಬ್ಕೋಬೇಕು. ಅಂದರೆ ನುಣ್ಣಗೆ ರುಬ್ಕೋಬೇಕು ನಾವು. ಇದಕ್ಕೇನು ಸಪ್ರೇಟ್ ಎರಡೆರಡು ಮಸಾಲ ಮಾಡಿ ಒಗ್ಗರಣೆಗೆ ಹಾಕೋಂಥ ಅವಶ್ಯಕತೆ ಇಲ್ಲ. ಎಲ್ಲನೂ ಒಂದೇ ಸಲ ಹಾಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ನಾನಿಲ್ಲಿ ನೋಡಿ ಜಾರಿಗೆ ಫಸ್ಟಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಸೊಪ್ಪು ಇಟ್ಕೊಂಡಿದ್ದೀನಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಅದನ್ನು ಸೇರಿಸಿ, ಕಾಯಿ ಸೇರಿಸಿ, ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇದೆಲ್ಲ ಸೇರಿಸಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನುಣ್ಣಗೆ ಅಂದರೆ ಸಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದ ನಂತರ ನೋಡಿ ಹಾಕ್ತಾಯಿದ್ದೀನಿ. ತುಂಬ ತೆಳುಗೇನು ರುಬ್ಕೊಳ್ಳೋಕೆ ಹೋಗಬೇಡಿ. ನಾವು ಮಾಮೂಲಿಯಾಗಿ ಸಾಂಬಾರಿಗೆ ಖಾರ ಯಾವ ಥರ ರುಬ್ತೀವಲ್ವ ಆ ಥರ ರುಬ್ಕೊಂಡ್ರೆ ಸಾಕು. ಅದಾದಮೇಲೆ ಬಾಣಲಿ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಏನು ಇಟ್ಕೊಂಡಿರ್ತೀವಿ ಸೊಪ್ಪು, ಅದನ್ನು ಸೇರಿಸಿ ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಿಸ್ಬೇಕು. ನಾವು ಒಗ್ಗರಣೆಗೆ ಸೊಪ್ಪು ಹಾಕಿದರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಪಾಲಕ್ ಸೊಪ್ಪಿದ್ರೆ ಹಾಕಿದರೆ ಅದರ ರುಚಿನೇ ಬೇರೆ ಇರುತ್ತೆ, ದೇಹಕ್ಕೆ ತಂಪು ಕೂಡ ಹೌದು. ನಾನಿಲ್ಲಿ ಪಾಲಕ್ಕು, ಕೊತ್ತಂಬರಿ ಮತ್ತು ಮೆಂತ್ಯ ಈ ಮೂರನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಎಣ್ಣೆ ಬಿಟ್ಟು ಒಗ್ಗರಣೆಯಲ್ಲೇ ಸುಂಡಿಸ್ತಾ ಇದ್ದೀನಿ. ಅದಾದಮೇಲೆ ನಾನು ಏನು ಖಾರ ರುಬ್ಕೊಂಡಿರ್ತೀನಿ ಮಸಾಲಾನ ಅದನ್ನು ಸೇರಿಸ್ತಾ ಇದ್ದೀನಿ. ತುಂಬ ನೀರು ಮಾಡೋಕ್ಕೆ ಹೋಗಿಲ್ಲ ಇವಾಗ ನಾನು.
ಏಕೆ ಅಂತ ಅಂದರೆ ಸಾಂಬಾರು ಚೆನ್ನಾಗಿ ಬೇಯಬೇಕು, ನೀರಾದರೆ ತುಂಬ ತೆಳುವಾಗ್ಬಿಡ್ತದೆ ಸಾಂಬಾರು. ಅದಾದಮೇಲೆ ಅದಕ್ಕೇ ನಾನು ಅವರೆಕಾಳೇನು ಇಟ್ಕೊಂಡಿದ್ದೀನಿ ನೀಟಾಗಿ ವಾಶ್ ಮಾಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಸಾಂಬಾರು ಜೊತೆ ಅದು ಒಂದು 5 ನಿಮಿಷ ಬೇಯಬೇಕು. ಏಕೆ ಅಂತಂದರೆ ಮೊಟ್ಟೆ ಈಗಲೇ ಹಾಕ್ಬಾರ್ದು. ಕಾಳು ಒಂದು 5 ನಿಮಿಷ ಹಿಡಿಯುತ್ತೆ ಹಸಿ ಕಾಳಾಗಿರೋದ್ರಿಂದ. ನೋಡಿ, ತುಂಬ ನೀರು ಮಾಡಬಾರ್ದು ಸಾಂಬಾರನ್ನ, ಕುದೀತಾ ಇದೆ. ನಮಗೆ ಎಷ್ಟು ಅದಕ್ಕೆ ಬೇಕು ಅಷ್ಟು ಅದಕ್ಕೆ ನಾವು ಸಾಂಬಾರಿಗೆ ನೀರು ಹಾಕಿ ಮಸಾಲಾನ ಕುದಿಸ್ಕೋಬೇಕಾಗುತ್ತೆ. ಇದ್ರ ಜೊತೆಗೇ ಉಪ್ಪು ಸೇರಿಸಿ, ಉಪ್ಪು ಮಸಾಲ ಕಾಳು ಮೂರು ಒಂದು ಹದದಲ್ಲಿ ಬೇಯಬೇಕಾಗುತ್ತೆ ಒಂದು 5 ನಿಮಿಷ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಆಲ್ರೆಡಿ ಸಾಂಬಾರು ಗಟ್ಟಿ ಬಂತು. ಮೊಟ್ಟೆ ಹಾಕಿದ ಮೇಲಂತೂ ಇನ್ನೂ ಗಟ್ಟಿ ಬರುತ್ತೆ. ಹಾಗಾಗಿ ನಾವು ಯಾವ ಹದಕ್ಕೆ ಬೇಕು ಆ ಹದಕ್ಕೆ ನೀರು ಹಾಕ್ಕೊಂಡು ನಾವು ಸಾಂಬಾರು ರೆಡಿ ಮಾಡ್ಕೋಬೇಕಾಗುತ್ತೆ. ತೀರಾ ಗೊಜ್ಜು ಬೇಕು ಅಂತ ಅಂದರೆ ನೀವು ಗೊಜ್ಜು ಟೈಪಲ್ಲೂ ಮಾಡ್ಕೋಬೋದು, ತುಂಬ ಗಟ್ಟಿಯಾಗಿ. ಇಲ್ಲ ನಮ್ಗೆ ಸಾಂಬಾರು ಬೇಕು ಅಂತ ಅಂದರೆ ಅನ್ನಕ್ಕೆಲ್ಲ ಆಗಂಗೆ ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ಊಟ ಮಾಡಿ, ಮತ್ತೆ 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 ಮಾಡ್ಕೊಂಡು ಊಟ ಮಾಡ್ತೀರಿ. ಅದಾದಮೇಲೆ ನೋಡಿ, ಇಲ್ಲಿ ಸಾಂಬಾರು ಕುದೀತಾ ಇದೆ. ಇವಾಗ ನಾವೇನು ತೆಗ್ದಿಟ್ಕೊಂಡಿರ್ತೀವಿ ಮೊಟ್ಟೆನ, ಅದನ್ನು ಒಂದೊಂದಾಗಿ ಬಿಡೋಣ. ಬಿಟ್ಬಿಟ್ಟು ನಾವು ಬೇಕು ಅಂತ ಅಂದರೆ ಒಂದು ರೌಂಡ್ ಸೌಟಲ್ಲಿ ಕೈ ಆಡಿಸ್ಬೋದು. ನಮಗೆ ದಪ್ಪ ದಪ್ಪ ಮೊಟ್ಟೆ ಸಿಗೋದು ಬೇಡ ಅಂತ ಅಂದರೆ. ಇಲ್ಲ ನನಗೆ ಗೊಜ್ಜು ಟೈಪಲ್ಲಿ ಬೇಕು ಅಂತ ಅಂದರೆ ಒಂದು ಸಲ ಬಾಣಲಿನ ಕೈ ಆಡಿಸಿದ್ರೆ ಸಾಕು, ಮೊಟ್ಟೆ ಎಲ್ಲ ನೀಟಾಗಿ ಕಲಸ್ಕೊಂಡಿರ್ತದೆ, ಮೊಟ್ಟೆ ಸಾಂಬಾರು ರೆಡಿ ಇರ್ತದೆ. ಇದಾದಮೇಲೆ ನಾವು ಒಂದು 2 ನಿಮಿಷ ಅಷ್ಟು ಸಾಂಬಾರು ಕುದಿಸಿದ್ರೆ ಸಾಕು. ಮೊಟ್ಟೆ ತುಂಬ ಬೇಯೋಕ್ಕೇನು ಟೈಮ್ ತಗೊಳಲ್ಲ ಅಲ್ವಾ, ಹಾಗಾಗಿ 1-2 ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ಇಲ್ಲಿ ಮೊಟ್ಟೆ ಕುದೀತೈತೆ ಸಾಂಬಾರು ಜೊತೆ. ಈಗ ನೋಡಿ, ಮೊಟ್ಟೆ ಸಾರು ರೆಡಿ ಆಯಿತು. ನೀವು ಒಂದು ಸಲ ಊಟ ಮಾಡ್ಕೊಂಡು ನೋಡಿ, ಅಡುಗೆ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದು ರೆಸಿಪಿ ಹೆಂಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇದೇ ಥರ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನಗೆ ಸಪೋರ್ಟ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ.